ನನಗೆ ತಾಲೂಕು ಮಟ್ಟದಲ್ಲಿ ಅಂತಂದರೆ ಪ್ರಶಸ್ತಿ ಕೊಟ್ಟಿದ್ದು 2017ರಲ್ಲಿ. ಅದೇ ತೋಟದಲ್ಲಿ ಬೆಳೆದಿದ್ವಲ್ಲ ಸರ್, ಎಲ್ಲ ಬಗೆಗೆ ಜೋಳ ಮತ್ತು ತೆಂಗು, ತೇಗು ಮತ್ತು ಇದು ಕಬ್ಬು, ಜೋಳ ಮತ್ತು ಸಿಲ್ವಾರ, ಟೊಮೊಟ, ಭತ್ತ, ಮಾಮೂಲಿನೆಲ್ಲ ತರಕಾರಿ ಬೆಳೀತಿದ್ವಲ್ಲ ಸರ್, ಎಲ್ಲ ಬೆಳೀತಾ ಇದ್ವು. ಅದ್ರ ಬಗ್ಗೆಯಾಗಿ ತಾಲೂಕು ಮಟ್ಟದಲ್ಲಿ ನನಗೆ ಪ್ರಶಸ್ತಿ ಕೊಟ್ಟರು. ಮುಂದೆ ಇನ್ನೂ ಬೆಳಿಬೇಕು ಅನ್ನೋದು ಮುಂದೆ ಐತೆ ಸರ್, ಬೆಳಿತೀವಿ.
ಬೆಳೆದೇವೆ. ತೆಂಗಿನ ಸಸಿಗಳು ಫಲ ಬರ್ತವೆ. ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮ್ಮನ್ನು ಎಳ್ನೀರು ಕೊಡೋದ್ರಿಂದ ಮತ್ತು ಕಾಯಿ ಮಾರೋದ್ರಿಂದ ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮಗೆ ಸಹಾಯ ಆಗುತ್ತೆ. ಮತ್ತು ನಾವು ಒಂದು 4 ಸೀಮೆ ಹಸುಗಳು ಕಟ್ಕೊಂಡಿದ್ದು, ಸೀಮೆ ಹಸುಗಳಿಂದ ಡೇರಿಗೆ ಹಾಲು ಹಾಕ್ತಿದ್ದು. ಅದರಲ್ಲಿ ಬಂದಂಥ ದುಡ್ಡನ್ನು ಸಹಕಾರ ಸಂಘದ ನಮ್ಮಲ್ಲೇ ಡೇರಿ ಇದ್ದು, ಡೇರಿನಲ್ಲಿ ಹಾಲು ಹಾಕಿದ್ದು, ಹಾಲಿನಿಂದ ಬಂದ ಉತ್ಪತ್ತಿಯನ್ನು ಮನೆಗೆ ಇದು ಮಾಡ್ಕೊತಾ ಇದ್ವಿ. ಟೊಮೊಟೊ ನೆಟ್ಟಿದ್ದು, ಬಾಳೆ ಮಧ್ಯ ಬಾಳೆ 6 ಅಡಿ ಪಟ್ಟದ್ದು ಮಧ್ಯಕ್ಕೆ 3 ಅಡಿಗೆ 2 ನೆಟ್ಟಿದ್ದು. ಅದ್ರಲ್ಲಿ 3 ತಿಂಗಳಿಗೆ, 3-3.5 ತಿಂಗಳಿಗೆ ನನಗೆ ಅವರಲ್ಲಿ ಸಾವತಲ್ಲಿ 1.5 ಲಕ್ಷ ಮತ್ತು ಟೊಮೊಟೊದಲ್ಲಿ 3 ಲಕ್ಷ ಆಯಿತು. ಅದಾದ ತಕ್ಷಣ ಮತ್ತೆ ನಾನು ಟೊಮೊಟೊ ಕಿತ್ತಾಕಿ ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಬಾಳೆಯಲ್ಲಿ 10ರಿಂದ 12 ಲಕ್ಷ, 10ರಿಂದ 11 ಲಕ್ಷ ರೂಪಾಯಿ ಗಂಟ ಬಾಳೆಲ್ಲೂ ಒಳ್ಳೆ ರೇಟ್ ಇತ್ತು. ಅವಾಗ 40 ರೂಪಾಯಿ, 45 ರೂಪಾಯಿ ಇತ್ತು. ಆದ್ದರಿಂದ ಬಾಳೆಲ್ಲೂ 10ರಿಂದ 12 ಲಕ್ಷ ರೂಪಾಯಿ ದುಡ್ಡಾಯಿತು. ಸರ್, ನನ್ನ ಹೆಸರು ಲಿಂಗರಾಜು ಅಂತ. ನಾನು ಸೂರಾಪುರ ಗ್ರಾಮ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ ಇದೇನು ಮಾಡಿದ್ದೀನಿ. ನಾನು ಕಾಲೇಜು ಹೋಗಿದ್ದು ಸೆಕೆಂಡ್ ಇಯರ್ PUC ಮಾಡಿದ್ದು. PUCಯಿಂದ ಕಾರಣಾಂತರಗಳಿಂದ ನಮ್ಮ ತಂದೆ ತಾಯಿ ಮತ್ತು ಕೃಷಿಕ ಕುಟುಂಬದವರು, ಅದರಿಂದ ನಾನು ನಮ್ಮ ತಂದೆ ತಾಯಿ ಮಾಡ್ತಾಯಿರೋದನ್ನೇ ನಾನು ಮಾಡಿ ಅವಲಂಬಿಸ್ಕೋಬೇಕು ಅಂತಂದ್ಬಿಟ್ಟು ಕೃಷಿಗೆ ಬಂದು ಅವಲಂಬಿಸ್ಕೊಂಡೆ. ಆದ್ದರಿಂದ ನಾನು ಕೃಷಿಗೆ ಬಂದಾಗ ಪ್ರಪ್ರಥಮವಾಗಿ ನಾನು ಕೃಷಿಗೆ ಬಂದಬೇಕಾದ್ರೆ ನಮ್ಮ ತಂದೆಯವರು ಕಬ್ಬು ಹಾಕೊಂಡಿದ್ರು. ಕಬ್ಬು ಮತ್ತು ರೇಷ್ಮೆ ಬೆಳೆ ಮಾಡ್ತಾಯಿದ್ರು. ಕಬ್ಬು ಹಾಕಿರೋದ್ರಿಂದ ಅಲ್ಲಿ ಕಾರ್ಖಾನೆ ಆವತ್ತಿನ ನಾನು ಬಂದ ಟೈಮಲ್ಲಿ 10-12 ವರ್ಷದ ಹಿಂದೆಯೇ ಕಾರ್ಖಾನೆಗಳ ಅಭಾವ ಇರೋದ್ರಿಂದ ಆಗ ಕಬ್ಬು ತರದು ಒಂದೂವರೆ ವರ್ಷಕ್ಕೆ ಕಬ್ಬು ತರದು ಮತ್ತೆ ಅದನ್ನು ಕಟಾವು ಮಾಡಿ ದುಡ್ಡು ಕೊಡೋದು ಒಂದು ವರ್ಷ ಆಗಿ ಆಗ ಆರ್ಥಿಕವಾಗಿ ಭಾರಿ ಹಿಂದುಳಿದು ಈ ವ್ಯವಸಾಯ ಯಾಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದಿದ್ದು. ಮತ್ತು ನಾನು ಬಂದು ರೇಷ್ಮೆ ಬೆಳೆ ಮಾಡೋಣ ಅಂದ್ಕೊಂಡು ರೇಷ್ಮೆ ಬೆಳೆಗೆ ಬಂದು, ರೇಷ್ಮೆ ಬೆಳೆ ನಮ್ಮಲ್ಲಿ ನಮ್ಮ ವೆದರ್ಗೆ ಅಡ್ಜಸ್ಟ್ ಆಗದೆ ರೇಷ್ಮೆ ಬೆಳೆ ಒಂದು ಸ್ವಲ್ಪ ಲಾಸ್ ಆಯಿತು. ಮತ್ತು ಅದನ್ನೆಲ್ಲ ರೇಷ್ಮೆ ಬೆಳೆ ಮತ್ತು ಕಬ್ಬು ಎರಡೂ ಬೇಡ ಅಂದ್ಬಿಟ್ಟು ತೋಟಗಾರಿಕೆ ಬೆಳೆಗೆ ಬಂದೆ. ತೋಟಗಾರಿಕೆ ಬೆಳೆಗೆ ಬಂದು ನಾನು ಟೊಮೊಟೊ, ಬಾಳೆ ಮತ್ತು ಕಬ್ಬು, ಅರಿಶಿನ ಇವೆಲ್ಲನೂ ತೋಟಗಾರಿಕೆ ಬೆಳೆ ಮಾಡಿ ಅದರಲ್ಲಿ ಒಂದೊಂದು ನಮ್ಮ ತೋಟದ ಸುತ್ತ ಒಂದು 6 ಎಕರೆ ಜಮೀನಿತ್ತು. 6 ಎಕರೆ ಜಮೀನು ಸುತ್ತ ತೆಂಗಿನ ಸಸಿಗಳನ್ನ ಹಾಕಿದ್ದು. ತೆಂಗಿನ ಸಸಿಗಳ ಮಧ್ಯದಲ್ಲಿ ತೇಗು ಮತ್ತು ಸಿಲ್ವರ್ ಗಿಡಗಳನ್ನ ಹಾಕಿದ್ದು. ಸಿಲ್ವರ್ ಗಿಡಗಳನ್ನ ಹಾಕಿರೋದ್ರಿಂದ ಈಗ ಅದು ಸಿಲ್ವರ್ ಗಿಡ ಮತ್ತು ತೇಗಿನ ಗಿಡ ಸ್ವಲ್ಪ ಇನ್ನೇನು 6-7 ವರ್ಷ ಆಗಿ 10-12 ವರ್ಷ ಆಗಿರೋದ್ರಿಂದ ಅದು ಚೆನ್ನಾಗಿ ಬೆಳೆದಿವೆ. ತೆಂಗಿನ ಸಸಿಗಳು ಫಲ ಬಿಡ್ತಾವೆ. ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮ್ಮನ್ನು ಎಳ್ನೀರು ಕೊಡೋದ್ರಿಂದ ಮತ್ತು ಕಾಯಿ ಮಾರೋದ್ರಿಂದ ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮಗೆ ಸಹಾಯ ಆಗುತ್ತೆ. ಮತ್ತು ನಾವು ಒಂದು 4 ಸೀಮೆ ಹಸುಗಳು ಕಟ್ಕೊಂಡಿದ್ದು, ಸೀಮೆ ಹಸುಗಳಿಂದ ಡೇರಿಗೆ ಹಾಲು ಹಾಕ್ತಿದ್ದು. ಅದರಲ್ಲಿ ಬಂದಂಥ ದುಡ್ಡನ್ನು ಸಹಕಾರ ಸಂಘದ ನಮ್ಮಲ್ಲೇ ಡೇರಿ ಇದ್ದು, ಡೇರಿನಲ್ಲಿ ಹಾಲು ಹಾಕಿದ್ದು, ಹಾಲಿನಿಂದ ಬಂದ ಉತ್ಪತ್ತಿಯನ್ನು ಮನೆಗೆ ಇದು ಮಾಡ್ಕೊತಾಯಿದ್ವಿ. ಅದ್ರ ಜೊತೆಗೆ ತೋಟಗಾರಿಕೆ ಬೆಳೆಗಳು ಮಾಡಿರೋದ್ರಿಂದ ಒಂದು ಟೊಮೊಟೊ ಆಗಿರ್ಬೋದು, ಟೊಮೊಟೊ ಬರೋವರೆಗೆ ಸೌತೆ ಹಾಕ್ತೀವಿ. ಸೌತೆ ಬರೋದ್ರೊಳಗೆ ಯಾವುದಾದ್ರು ಒಂದು 3 ತಿಂಗಳು ಬೆಳೆ ಇರೋದ್ರಿಂದ ಅಲ್ಲಲ್ಲಿ ಅಲ್ಲಲ್ಲಿ ಖರ್ಚಿಗೆ ದುಡ್ಡಾಗ್ತಾಯಿದೆ. ವಿತ್ ವಾರ್ಷಿಕ ಬೆಳೆ ಅರಿಶಿನ ಮತ್ತು ಬಾಳೆ ಹಾಕಿರೋದ್ರಿಂದ ಬಾಳೆ ಒಳಗಡೆ ನಾನು ಮಧ್ಯೆ ಫಸ್ಟೇ ಒಂದು ಸರಿ ಬಾಳೆ ಜೊತೆಗೆ ಟೊಮೊಟೊ ಮತ್ತು ಇದನ್ನು ಸೌತೆನ ನೆಟ್ಟಿದ್ದೆ. 1 ಎಕರೆ ಸೌತೆ, 1 ಎಕರೆ ಟೊಮೊಟೊ ನೆಟ್ಟಿದ್ದು. ಬಾಳೆ ಮಧ್ಯೆ, ಬಾಳೆ 6 ಅಡಿ ಪಟ್ಟದ ಮಧ್ಯಕ್ಕೆ 3 ಅಡಿಗೆ ಎರಡು ನೆಟ್ಟಿದ್ದು. ಅದ್ರಲ್ಲಿ 3 ತಿಂಗಳಿಗೆ, 3-3.5 ತಿಂಗಳಿಗೆ ನನಗೆ ಅವರಲ್ಲಿ ಸೌತೆಲಿ 1.5 ಲಕ್ಷ ಮತ್ತು ಟೊಮೊಟೊದಲ್ಲಿ 3 ಲಕ್ಷ ಆಗ್ತು. ಅದಾದ ತಕ್ಷಣ ಮತ್ತೆ ನಾನು ಟೊಮೊಟೊ ಕಿತ್ತಾಕಿ ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಬಾಳೆಯಲ್ಲಿ 10ರಿಂದ 12 ಲಕ್ಷ, 10ರಿಂದ 11 ಲಕ್ಷ ರೂಪಾಯಿ ಗಂಟ ಬಾಳೆಲ್ಲೂ ಒಳ್ಳೆ ರೇಟ್ ಇತ್ತು. ಆವಾಗ 40 ರೂಪಾಯಿ, 45 ರೂಪಾಯಿ ಇತ್ತು. ಆದ್ದರಿಂದ ಬಾಳೆಲ್ಲೂ 10ರಿಂದ 12 ಲಕ್ಷ ರೂಪಾಯಿ ದುಡ್ಡಾಯಿತು. ಆದ್ದರಿಂದ ಇವಾಗ ಆರ್ಥಿಕವಾಗಿ ವ್ಯವಸಾಯದಲ್ಲಿ ಯಾವ ಒಬ್ಬ ಸರ್ಕಾರಿ ಉದ್ಯೋಗಕ್ಕಿಂತನೂ ಬೇರೆ ಕೆಲಸಕ್ಕಿಂತನೂ ನನಗೆ ವ್ಯವಸಾಯದಲ್ಲಿ ನಾನು ಸದೃಢ ಆರ್ಥಿಕವಾಗಿ ಎಲ್ಲ ಥರದಲ್ಲೂ ಚೆನ್ನಾಗಿರೋದ್ರಿಂದ ಬೇರೆ ಯುವಕರಿಗೂ ಅದನ್ನು ಗುರುತಿಸಿ ನಮ್ಮ KVK ಅವರು ನನ್ನ ಗುರುತಿಸಿ 2011ನೇ ಇಸ್ವಿನಲ್ಲಿ ನವಂಬರ್ ತಿಂಗಳು ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ಯುವ ರೈತ ಪ್ರಶಸ್ತಿನ ಆಯ್ಕೆ ಮಾಡಿದರು ಕೊಳ್ಳೇಗಾಲ ತಾಲೂಕಿನಿಂದ. 2011 ಆದಮೇಲೆ ನಾನು ಮತ್ತೆ ಇನ್ನೂ ಒಂದು ಸ್ವಲ್ಪ ಜವಾಬ್ದಾರಿ ಆಗಿರೋದ್ರಿಂದ ಇವಾಗ ನಾನು ಹಾಲಿ ಅರಿಶಿನ ನೆಟ್ಟಿದ್ದು, ಅರಿಶಿಣದೊಳಗಡೆ ಈರುಳ್ಳಿ ನೆಟ್ಟಿದ್ದೆ. ಈರುಳ್ಳಿ ಆದ ತಕ್ಷಣವೇ ಅರಿಶಿನ ಅಲ್ಲಿ ಮೊಳಕೆ ಬಂತು, ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಮತ್ತು ಈಗ ಅರಿಶಿಣದೊಳಗಡೆ ಮೆಣಸು ಮತ್ತು ತೊಗರಿ ಗಿಡಗಳು ನೆಟ್ಟಿರೋದ್ರಿಂದ ಅದು ಫಸ್ಟ್ ಈರುಳ್ಳಿ ವ್ಯವಸಾಯ ಆಗಿ ವ್ಯವಸಾಯದಲ್ಲಿ ಅದರಲ್ಲಿ ಈರುಳ್ಳಿಯಿಂದ ಒಂದು ಲಾಭ ಬಂದಿತ್ತು. ಈಗ ಅರಿಶಿಣನೂ ಬಂದಿದೆ. ಅದ್ರ ಜೊತೆಗೆ ಸಣ್ಣ ಪುಟ್ಟ ಖರ್ಚಿಗೆ ಮೆಣಸು ಮತ್ತು ತೊಗರಿ ಇರೋದ್ರಿಂದ ಅವು ನಮಗೆ ಮೇಂಟೈನ್ ಮಾಡ್ತಕ್ಕ ಸಣ್ಣ ಪುಟ್ಟ ಖರ್ಚುಗಳನ್ನು ಮೇಂಟೈನ್ ಮಾಡ್ತಾಯಿದೆ. ಆದ್ದರಿಂದ ಈಗ ನಾನು ಸಮಗ್ರ ಕೃಷಿ ಎಲ್ಲನೂ ಮಾಡ್ಕೊಂಡಿರೋದ್ರಿಂದ ಒಂದ್ರಲ್ಲಿ ಹೋದರೂ ಒಂದರಲ್ಲಿ ಬರುತ್ತೆ ಅಂತ ನಾನು ಎಲ್ಲ ರೈತರಿಗೂ ಸಮಗ್ರ ಕೃಷಿ ಮಾಡಿ, ಅದರಿಂದ ಆರ್ಥಿಕವಾಗಿ ನಾವು ಮುಂದುವರಿಬೋದು ಅಂತ ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ಎಲ್ಲ ರೈತ ಯುವಕರುಗಳಿಗೆ ಮತ್ತು ರೈತರುಗಳಿಗೆ ನಾನು ಸಲಹೆಯನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು
ಯುವ ರೈತರಿಗೆ ಏನು ಹೇಳ್ತೀರಿ?
ಯುವ ರೈತರಿಗೆ ನಾವು ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ ಮತ್ತು ನಾನು ಡಾಕ್ಟ್ರು ಮಾಡ್ತಾಯಿದ್ದೀನಿ, ನಾನು ಸರ್ಕಾರಿ ಕೆಲಸ ಸಿಕ್ಕಲಿಲ್ಲ, ಅಲ್ಲಿ ಸಿಕ್ಕಲಿಲ್ಲ ಅನ್ನೋದಕ್ಕಿಂತ ನಮ್ಮದೇ ಆದ ಜಮೀನಲ್ಲಿ ನಾವು ಕೆಲಸ ಮಾಡೋದ್ರಿಂದ ಕಾರ್ಮಿಕ ವೆಚ್ಚ ಉಳಿಯುತ್ತೆ. ವಿತ್ ಅದ್ರ ಜೊತೆಗೆ ನಾವು ಯಾವ ರೀತಿ ಆಧುನಿಕತೆ, ಈಗೆಲ್ಲ ಆಧುನಿಕತೆ ಬಂದಿದೆ. ಹಿಂದೆ ಎತ್ಗಳು ಕಟ್ಕೊಂಡು ಅದು ಕಟ್ಕೊಂಡು ಮಾಡ್ತಾಯಿದ್ದೇವೆ, ಎಲ್ಲ ಉಳೋದಕ್ಕೆ ಟ್ಯಾಕ್ಟ್ರ್ ಬಂದಿದೆ, ಆಧುನಿಕತೆಗೆ ಲೇಬರ್ ಪ್ರಾಬ್ಲಮ್ಗೋಸ್ಕರ ಮಲ್ಟಿ ಶೀಟ್ ಬಂದಿದೆ, ಮಲ್ಟಿ ಶೀಟ್ ಹಾಕೊಂಡು ಡ್ರಿಪ್ ಬಂದಿದೆ ನೀರು ಕಟ್ಟೋದಕ್ಕೆ. ಆಧುನಿಕತೆ ಉಪಯೋಗಿಸ್ಕೊಂಡು ಏನು ಬೇಕಾದರೂ ಮಾಡ್ಬೋದು ಅನ್ನೋದನ್ನ ಸಾವಯವ ಕೃಷಿಲೂ ಮಾಡ್ಬೋದು, ಮತ್ತು ನಾವು ರಾಸಾಯನಿಕದಲ್ಲೂ ಮಾಡ್ಬೋದು. ನಮ್ಗೆ ಯಾವುದೋ ಅನುಕೂಲ ಆಗುತ್ತಾ ಅದರಲ್ಲಿ ಮಾಡಿದ್ರೆ ಹೆಚ್ಚಾಗಿ ನಾವು ಸಾವಯವ ಕೃಷಿ ಮಾಡೋದ್ರಿಂದ ಜನಕ್ಕೂ ಒಳ್ಳೆಯ ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚು ಲಾಭ ಪಡಿಬೋದು ಅನ್ನೋದನ್ನ ನನ್ನ ಯುವ ಕೃಷಿಕರಿಗೆ ಅದೊಂದು ಹೇಳ್ತಾಯಿದ್ದೀನಿ ಸರ್.
ನಿಮ್ಮ ಕೃಷಿಗೆ ಮನೆಯಲ್ಲಿ ಯಾವ ರೀತಿ ಸಹಕಾರ ಇದೆ?
ನಾನು ಕೃಷಿಗೆ ನನಗೆ ನಮ್ಮ ತಂದೆ, ನಾನು ಫಸ್ಟು ನಮ್ಮ ತಂದೆ ಕೃಷಿ ಮಾಡ್ತಾ ಇರೋದ್ರಿಂದ ಅವರು ಆಧುನಿಕತೆಯನ್ನು ಅವಲಂಬಿಸ್ಕೊಳ್ದೆ ಕಬ್ಬು ಏನಾಯಿತು, ಅಯ್ಯೋ ನಾವು ಖರ್ಚು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಬ್ಬು ಹಾಕೊಂಡು, ಕಬ್ಬು ಒಂದನ್ನೇ ಹಾಕೊಂಡು ಒಂದು ವರ್ಷ ಆದರೂ ತರೀತಿದ್ದ, ಒಂದೂವರೆ ವರ್ಷಕ್ಕೂ ತರೀತಿದ್ದ. ಫ್ಯಾಕ್ಟ್ರಿಯನ್ನು ಯಾವಾಗ ರನ್ ಮಾಡ್ತಾನೆ ಆವಾಗ ತರೀತಿದ್ದ. ಆ ಟೈಮಲ್ಲಿ ಲೇಬರು 400 ಕೇಳಿದ್ರು ಆಯಿತು, ಒಂದು ಟನ್ಗೆ 500 ಕೇಳಿದ್ರು ಆಯ್ತು. ಆದ್ದರಿಂದ ಈಗ ನಾವು ಕಬ್ಬಿಟ್ಟು ತೋಟಗಾರಿಕೆ ಮಾಡೋದ್ರಿಂದ ನಾನು ವ್ಯವಸಾಯ ಏನು ಸಣ್ಣ ಪುಟ್ಟ ಹೊರಗಡೆ ಏನು ಮಾಡಬೇಕು, ಮತ್ತು ಇಲ್ಲೇನು ಒಳಗಡೆಯಿಂದ ಏನು ಔಷಧಿ ಗೊಬ್ಬರ ಏನು ತರಬೇಕು ಅವೆಲ್ಲ ನಾನು ತರೋದ್ರಿಂದ ನಮ್ಮ ತಂದೆ ನಿಂತ್ಕೊಂಡು ವ್ಯವಸಾಯನ ಮಾಡಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಮನೇಲಿ ನಮ್ಮ ತಂದೆ, ನಮ್ಮ ತಾಯಿ ಮತ್ತು ನಮ್ಮ ಹೆಂಡ್ತಿ ಎಲ್ಲರೂ ಕೃಷಿಲಿ ತೊಡಗಿಸ್ಕೊಂಡಿರೋದ್ರಿಂದ ಆರ್ಥಿಕವಾಗಿ ನಮಗೆ ಯಾವುದೇ ಥರದ ಕಷ್ಟ ಅನ್ನಿಸ್ಕೊಂಡಿಲ್ಲ, ಕೃಷಿಲಿ ಕಷ್ಟ ಅನ್ನಿಸ್ಕೊಂಡಿಲ್ಲ. ಅದರಿಂದ ಎಲ್ಲರೂ ಸಮಪಾಲಿನಿಂದ ಕೃಷಿನ ಮಾಡೋದ್ರಿಂದ ಯಾವುದೇ ಥರದ ನಷ್ಟ ಇಲ್ಲ ಅನ್ನೋದನ್ನ ನಾನು ಯುವ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ಮನೆಯವರು ಕೃಷಿಲಿ ಕೈ ಜೋಡಿಸಿದ್ದಾರೆ, ಅವ್ರಿಗೂ ಪ್ರಶಸ್ತಿ ಬಂದಿದೆ, ಅದ್ರ ಬಗ್ಗೆ ಏನು?
ನಮ್ಮ ಮಿಸ್ಸಸ್ಗೆ ಈ ಸರಿ ನನ್ನ ಜೊತೆಲಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡೋದ್ರಿಂದ ಗುರುತಿಸಿ ನವಂಬರ್ 2017ನೇ ಇಸ್ವಿನಲ್ಲಿ ನಮ್ಮ ಮಿಸ್ಸಸ್ಗೆ ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ತಾಲೂಕು ಯುವ ರೈತ ಮಹಿಳಾ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ನಮಗೆ ಇನ್ನೂ ಅಕ್ಕಪಕ್ಕದ ರೈತರಿಗೆ ಆಶಾ ಭಾವನೆಯಿಂದ ಎಲ್ಲರೂ ಕೆಲಸ ಮಾಡಲಿ, ರೈತ ಮಹಿಳೆಯರು ಬಂದು ಹೆಚ್ಚಾಗಿ ರೈತರು ಮಹಿಳೆಯರು ಬಂದು ಕೃಷಿಲಿ ಅವಲಂಬಿಸ್ಕೊಂಡಿರೋದ್ರಿಂದ ಎಲ್ಲ ಮಹಿಳೆಯರಿಗೂ ಅದೊಂದು ದಿಕ್ಸೂಚಿ ಅನ್ನೋದನ್ನ ನಾನು ಇಷ್ಟಪಡ್ತೀನಿ ಸರ್.
ಮಹಿಳಾ ರೈತರಿಗೆ ಏನು ಹೇಳ್ತೀರಿ?
ಮಹಿಳೆಯ ರೈತರಿಗೆ ನಮ್ಮ ಮನೆಯಲ್ಲಿ ಗಂಡಸರು ಮಾಡೋದಕ್ಕಿಂತ ಹೆಂಗಸರು ಎಲ್ಲನೂ ನಾವು ಅನ್ನೋದನ್ನ ಒಂದು ಸ್ವಲ್ಪ ತಿಳ್ಕೊಂಡು ಮಾಡೋದ್ರಿಂದ, ಮನೇಲಿ ಎಲ್ಲರೂ ಮಾಡೋದ್ರಿಂದ ಕೃಷಿನ ಕಾರ್ಮಿಕರ ವೆಚ್ಚ ಉಳಿಸ್ಬೋದು. ವಿತ್ ಅದ್ರ ಜೊತೆಗೆ ನಾವೇ ಸ್ವಂತ ಕೆಲಸ ಮಾಡೋದ್ರಿಂದ ಎಲ್ಲರೂ ಸಮಾನ ಪಾಲದಿಂದ ಕೆಲಸ ಮಾಡೋದ್ರಿಂದ ಆರ್ಥಿಕವಾಗಿ ಮುಂದುವರಿಬೋದು ಅಂತ ರೈತ ಮಹಿಳೆ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನನ್ನ ಹೆಸರು ಅಶ್ವಿನಿ ಅಂತ. ನಾನು ಕೊಳ್ಳೇಗಾಲ ತಾಲೂಕು ಸೂರಪುರ. ನಾನು 5 ವರ್ಷ ಆಯಿತು ಮದುವೆಯಾಗಿ. ಹಿಂದೆ ನಮ್ಮ ಅಪ್ಪ ಅಮ್ಮ ಕೆಲಸ ಮಾಡ್ತಾಯಿದ್ರು ತೋಟದಲ್ಲಿ, ಆದರೆ ನಾನು ಹೋಗ್ತಾ ಇರಲಿಲ್ಲ. ಈಗ ಗಂಡನ ಮನೆ ಅಂತ ಬಂದಮೇಲೆ, ಮದುವೆ ಆದಮೇಲೆ ಇಲ್ಲಿ ವ್ಯವಸಾಯ ಮಾಡ್ತಿರೋ ಬಗ್ಗೆ ನೋಡಿ, ಅವರು ಟೀ ಕಾಫಿ ಕೊಟ್ಕೊಂಡು ಅವ್ರ ಆಳು ಕೆಲಸ ಮಾಡೋದನ್ನ ನೋಡಿ ಅಲ್ಲಿ ತುಂಡ ತೂರಿ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತೀನಿ ಸರ್. ಮನೇಲಿ ಬಂದು ಹಸು ಕರ ನೋಡಿ ಮನೇಲಿ ಅಡುಗೆ ಗಿಡ್ಗೆ ಮಾಡ್ಬಿಟ್ಟು ಮತ್ತೆ ತಿರ್ಗಾ ಮಾರನೆಗೆ ಕೆಲಸ ಮಾಡ್ತೀನಿ ಸರ್. ನನಗೆ ತಾಲೂಕು ಮಟ್ಟದಲ್ಲಿ ಅಂತಂದರೆ ಪ್ರಶಸ್ತಿ ಕೊಟ್ಟಿದ್ದು 2017ರಲ್ಲಿ. ಅದೇ ತೋಟದಲ್ಲಿ ಬೆಳೆದಿದ್ವಲ್ಲ ಸರ್, ಎಲ್ಲ ಬಗೆಗೆ ಜೋಳ ಮತ್ತು ತೆಂಗು, ತೇಗು ಮತ್ತು ಇದು ಕಬ್ಬು, ಜೋಳ ಮತ್ತು ಸಿಲ್ವಾರ, ಟಮೋಟ, ಭತ್ತ, ಮಾಮೂಲಿನೆಲ್ಲ ತರಕಾರಿ ಬೆಳೀತಿದ್ವಲ್ಲ ಸರ್, ಎಲ್ಲ ಬೆಳೀತಾಯಿದ್ವು. ಅದ್ರ ಬಗ್ಗೆಗಿ ತಾಲೂಕು ಮಟ್ಟದಲ್ಲಿ ನನಗೆ ಪ್ರಶಸ್ತಿ ಕೊಟ್ಟರು. ಮುಂದೆ ಇನ್ನೂ ಬೆಳಿಬೇಕು ಅನ್ನೋದು ಮುಂದೆ ಐತೆ ಸರ್, ಬೆಳಿತೀವಿ. ಬೇರೆ ಮಹಿಳೆಯರಿಗೆ ಈ ಥರ ನಾವು ಬೆಳೆದಿದ್ವೋ, ನೀವು ಈ ಥರ ಬೆಳೆದಿದ್ರೋ ಏನೋ ಗೊತ್ತಿಲ್ಲ, ತಾಲೂಕು ಮಟ್ಟದಲ್ಲಿ ಈ ಥರ ನಂಗೆ ಪ್ರಶಸ್ತಿ ಬಂತು, ನಾವು ಮುಂದೆ ಇನ್ನೂ ಬೆಳಿಬೇಕು, ಮುಂದೆ ಮಾಡಬೇಕು ಅನ್ನೋ ಇದೈತೆ ಹೇಳ್ತೀವಿ.
ಬೇರೆ ಮಹಿಳೆಯರು ನಿಮ್ಮ ಥರನೇ ಏನಾದ್ರು ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸ್ಬೇಕು ಅನ್ನೋದು ಅದು ಭಾಗವಹಿಸ್ಬೇಕಲ್ಲ, ಅದಕ್ಕೇನು ಹೇಳ್ತೀರಾ ನೀವು? ಸುಮ್ಮನೆ
ಭಾಗವಹಿಸೋಕ್ಕೆ ಏನೂ ಇಲ್ಲ ಸರ್, ಅವರು ಮಾಡಲಿ ಅಂತಲೇ ನಾವು ಕೇಳ್ಕೊತೀವಿ. ನಾವು ಮುಂದೆ ಅವರು ಮಾಡಲಿ, ನಾವು ಇನ್ನೂ ಮಾಡಬೇಕು ಅಂತೀವಿ ಸರ್. ನಾವು ತಿಳಿದಿರೋ ಬಗ್ಗೆ ಇಲ್ಲಿ ಮಾಡೋ ಜಮೀನಲ್ಲಿ ಏನೇನು ಮಾಡ್ತೀವಿ ಅದ್ರ ಬಗ್ಗೆ ಹೇಳ್ತೀವಿ ಸರ್.
ಲಿಂಗರಾಜು ಅಶ್ವಿನಿ ದಂಪತಿಗಳು ಒಳ್ಳೆ ಕೃಷಿಯಲ್ಲಿ ತೊಡಗಿರೋದ್ರಿಂದ ಅವರು ಒಳ್ಳೆ ವ್ಯವಸಾಯ ಮಾಡಿದ್ದಾರೆ. ಮತ್ತು ಅವರಪ್ಪನೂ ಒಳ್ಳೆ ವ್ಯವಸಾಯಗಾರರು. ಅವರು ಕಬ್ಬು ಬೆಳೆದು ಸ್ವಲ್ಪ ಲಾಸ್ ಕಂಡು ಅದನ್ನ ವ್ಯವಸಾಯನೇ ಬೇಡ ಅಂದ್ಬಿಟ್ಟು ಮಿಶ್ರ ಬೆಳೆಗೆ ಬಂದು ಟೊಮೊಟೊ ಮತ್ತು ಬಾಳೆ, ಸೌತೆ, ಕಲ್ಲಂಗಡಿ ಒಳ್ಳೆ ಫಸಲನ್ನು ಬೆಳೆದು 3 ತಿಂಗಳು ಒಳ್ಳೆ ಆದಾಯ ಕಂಡವ್ರೆ. ಆ ಮಾರ್ಗದಲ್ಲಿ ಹೋಯ್ತಾವ್ರೆ ಈಗಲೂ. ನಾವು ಅದೇ ಥರ ಹೋಗಬೇಕು ಅನ್ನೋ ಮನ್ಸಿಗೆ ಬಂತು. ನಾವು ವ್ಯವಸಾಯಕ್ಕೆ ಬಂದು ಕಬ್ಬು ಬೇಡಪ್ಪ ಅಂದ್ಬಿಟ್ಟು ನಿಲ್ಲಿಸಿ ವ್ಯವಸಾಯಕ್ಕೆ ಬಂದು ನಾವು ಟೊಮೊಟೊ ಇದು ಬೆಳೆದು ಅವ್ರ ಮಾರ್ಗದರ್ಶಿಯಂತೆ ಹೋಗಿ ಒಳ್ಳೆ ಆದಾಯಕ್ಕೆ ಕಾಣಬೇಕು ಅನ್ನೋ ಮಟ್ಟದಲ್ಲಿ ಇದ್ದೀವಿ. ಮತ್ತು ಅವ್ರಿಗೆ 2017ರಲ್ಲಿ ಕೃಷಿ ಇದರಲ್ಲಿ ಪ್ರಶಸ್ತಿನೂ ಸಿಕ್ಕೈತೆ ಅವ್ರಿಗೆ. ಆ ಮಾರ್ಗದಂತೆ ನಾವು ಪ್ರಶಸ್ತಿ ಮಟ್ಟಕ್ಕೆ ಹೋಗಬೇಕು ಅವರ. ಮತ್ತು ನಮ್ಮ ಅಕ್ಕಪಕ್ಕ ಇರೋರ್ಗೂ ಇವರು ರಾಜು ಮತ್ತು ಅಶ್ವಿನಿ ಅವರು ಒಳ್ಳೆಯ ವ್ಯವಸಾಯಗಾರರು, ಅವ್ರ ಅಪ್ಪನೂ ಒಳ್ಳೆಯ ವ್ಯವಸಾಯ ಮಾಡವ್ರೆ ಅನ್ನೋ ಇದರಿಂದ ಸೂರಾಪುರದಲ್ಲೂ ಒಳ್ಳೆ ಹೆಮ್ಮೆಯನ್ನು ತಂದವ್ರೆ ಅವರು ಪ್ರಶಸ್ತಿ ಕೊಟ್ಟಿರೋದ್ರಿಂದ. ಈಗ ಹೆಮ್ಮೆ ಅನ್ನೋದ್ರಿಂದ ಕೊಳ್ಳೇಗಾಲ ತಾಲೂಕು ಒಂದು ಸ್ವಲ್ಪ ಹೆಮ್ಮೆ ವ್ಯವಸಾಯದಲ್ಲಿ ಒಳ್ಳೆ ತೊಡಗಿದ್ದಾರೆ ಸೂರಾಪುರದಲ್ಲಿ ಲಿಂಗರಾಜು ಅನ್ನೋದ್ರಿಂದ. ನಾವು ಅವ್ರ ಮಾರ್ಗದಂತೆ ಹೋಗಿ ಇನ್ನೂ ಹೆಚ್ಚುವರಿ ಮಾಡಿ ಕೃಷಿಲಿ ಒಳ್ಳೆಯ ಆದಾಯಕ್ಕೆ ಕಾಣಬೇಕು
ತೋಟಗಾರಿಕೆ ಬೆಳೆಗಳು ಮಾಡಿರೋದ್ರಿಂದ ಒಂದು ಟೊಮೊಟೊ ಆಗಿರ್ಬೋದು, ಟೊಮೊಟೊ ಬರೋವರೆಗೆ ಸೌತೆ ಹಾಕ್ತೀವಿ. ಸೌತೆ ಬರೋದ್ರೊಳಗೆ ಯಾವುದಾದ್ರು ಒಂದು 3 ತಿಂಗಳು ಬೆಳೆ ಇರೋದ್ರಿಂದ ಅಲ್ಲಲ್ಲಿ ಅಲ್ಲಲ್ಲಿ ಖರ್ಚಿಗೆ ದುಡ್ಡಾಗ್ತಾಯಿದೆ. ವಿತ್ ವಾರ್ಷಿಕ ಬೆಳೆ ಅರಿಶಿನ ಮತ್ತು ಬಾಳೆ ಹಾಕಿರೋದ್ರಿಂದ ಬಾಳೆ ಒಳಗಡೆ ನಾನು ಮಧ್ಯೆ ಫಸ್ಟೇ ಒಂದು ಸರಿ ಬಾಳೆ ಜೊತೆಗೆ ಟೊಮೊಟೊ ಮತ್ತು ಇದನ್ನು ಸೌತೆನ ನೆಟ್ಟಿದ್ದೆ. 1 ಎಕರೆ ಸೌತೆ, 1 ಎಕರೆ ಟೊಮೊಟೊ ನೆಟ್ಟಿದ್ದು. ಬಾಳೆ ಮಧ್ಯೆ ಬಾಳೆ 6 ಅಡಿ ಪಟ್ಟದ ಮಧ್ಯಕ್ಕೆ 3 ಅಡಿಗೆ 2 ನೆಟ್ಟಿದ್ದು. ಅದ್ರಲ್ಲಿ 3 ತಿಂಗಳಿಗೆ, 3-3.5 ತಿಂಗಳಿಗೆ ನನಗೆ ಅವರಲ್ಲಿ ಸೌತೆಲಿ 1.5 ಲಕ್ಷ ಮತ್ತು ಟೊಮೊಟೊದಲ್ಲಿ 3 ಲಕ್ಷ ಆಗ್ತು. ಅದಾದ ತಕ್ಷಣ ಮತ್ತೆ ನಾನು ಟೊಮೊಟೊ ಕಿತ್ತಾಕಿ ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಬಾಳೆಯಲ್ಲಿ 10ರಿಂದ 12 ಲಕ್ಷ, 10ರಿಂದ 11 ಲಕ್ಷ ರೂಪಾಯಿ ಗಂಟ ಬಾಳೆಲ್ಲೂ ಒಳ್ಳೆ ರೇಟ್ ಇತ್ತು. ಆವಾಗ 40 ರೂಪಾಯಿ, 45 ರೂಪಾಯಿ ಇತ್ತು. ಆದ್ದರಿಂದ ಬಾಳೆಲ್ಲೂ 10ರಿಂದ 12 ಲಕ್ಷ ರೂಪಾಯಿ ದುಡ್ಡಾಯಿತು. ಆದ್ದರಿಂದ ಇವಾಗ ಆರ್ಥಿಕವಾಗಿ ವ್ಯವಸಾಯದಲ್ಲಿ ಯಾವ ಒಬ್ಬ ಸರ್ಕಾರಿ ಉದ್ಯೋಗಕ್ಕಿಂತನೂ ಬೇರೆ ಕೆಲಸಕ್ಕಿಂತನೂ ನನಗೆ ವ್ಯವಸಾಯದಲ್ಲಿ ನಾನು ಸದೃಢ ಆರ್ಥಿಕವಾಗಿ ಎಲ್ಲ ಥರದಲ್ಲೂ ಚೆನ್ನಾಗಿರೋದ್ರಿಂದ ಬೇರೆ ಯುವಕರಿಗೂ ಅದನ್ನು ಗುರುತಿಸಿ ನಮ್ಮ KVK ಅವರು ನನ್ನ ಗುರುತಿಸಿ 2011ನೇ ಇಸ್ವಿನಲ್ಲಿ ನವಂಬರ್ ತಿಂಗಳು ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ಯುವ ರೈತ ಪ್ರಶಸ್ತಿನ ಆಯ್ಕೆ ಮಾಡಿದರು ಕೊಳ್ಳೇಗಾಲ ತಾಲೂಕಿನಿಂದ. 2011 ಆದಮೇಲೆ ನಾನು ಮತ್ತೆ ಇನ್ನೂ ಒಂದು ಸ್ವಲ್ಪ ಜವಾಬ್ದಾರಿ ಆಗಿರೋದ್ರಿಂದ ಇವಾಗ ನಾನು ಹಾಲಿ ಅರಿಶಿನ ನೆಟ್ಟಿದ್ದು, ಅರಿಶಿಣದೊಳಗಡೆ ಈರುಳ್ಳಿ ನೆಟ್ಟಿದ್ದೆ. ಈರುಳ್ಳಿ ಆದ ತಕ್ಷಣವೇ ಅರಿಶಿನ ಅಲ್ಲಿ ಮೊಳಕೆ ಬಂತು, ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಮತ್ತು ಈಗ ಅರಿಶಿಣದೊಳಗಡೆ ಮೆಣಸು ಮತ್ತು ತೊಗರಿ ಗಿಡಗಳನ್ನ ನೆಟ್ಟಿರೋದ್ರಿಂದ ಅದು ಫಸ್ಟ್ ಈರುಳ್ಳಿ ವ್ಯವಸಾಯ ಆಗಿ ವ್ಯವಸಾಯದಲ್ಲಿ ಅದರಲ್ಲಿ ಈರುಳ್ಳಿಯಿಂದ ಒಂದು ಲಾಭ ಬಂದಿತ್ತು. ಈಗ ಅರಿಶಿಣನೂ ಬಂದಿದೆ. ಅದ್ರ ಜೊತೆಗೆ ಸಣ್ಣ ಪುಟ್ಟ ಖರ್ಚಿಗೆ ಮೆಣಸು ಮತ್ತು ತೊಗರಿ ಇರೋದ್ರಿಂದ ಅವು ನಮಗೆ ಮೇಂಟೈನ್ ಮಾಡ್ತಕ್ಕ ಸಣ್ಣ ಪುಟ್ಟ ಖರ್ಚುಗಳನ್ನು ಮೇಂಟೈನ್ ಮಾಡ್ತಾಯಿದೆ. ಆದ್ದರಿಂದ ಈಗ ನಾನು ಸಮಗ್ರ ಕೃಷಿ ಎಲ್ಲನೂ ಮಾಡ್ಕೊಂಡಿರೋದ್ರಿಂದ ಒಂದ್ರಲ್ಲಿ ಹೋದರೂ ಒಂದರಲ್ಲಿ ಬರುತ್ತೆ ಅಂತ ನಾನು ಎಲ್ಲ ರೈತರಿಗೂ ಸಮಗ್ರ ಕೃಷಿ ಮಾಡಿ, ಅದರಿಂದ ಆರ್ಥಿಕವಾಗಿ ನಾವು ಮುಂದುವರಿಬೋದು ಅಂತ ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ಎಲ್ಲ ರೈತ ಯುವಕರುಗಳಿಗೆ ಮತ್ತು ರೈತರುಗಳಿಗೆ ನಾನು ಸಲಹೆಯನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು
ಯುವ ರೈತರಿಗೆ ಏನು ಹೇಳ್ತೀರಾ?
ಯುವ ರೈತರಿಗೆ ನಾವು ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ ಮತ್ತು ನಾನು ಡಾಕ್ಟ್ರು ಮಾಡ್ತಾಯಿದ್ದೀನಿ, ನಾನು ಸರ್ಕಾರಿ ಕೆಲಸ ಸಿಕ್ಕಲಿಲ್ಲ, ಅಲ್ಲಿ ಸಿಕ್ಕಲಿಲ್ಲ ಅನ್ನೋದಕ್ಕಿಂತ ನಮ್ಮದೇ ಆದ ಜಮೀನಲ್ಲಿ ನಾವು ಕೆಲಸ ಮಾಡೋದ್ರಿಂದ ಕಾರ್ಮಿಕ ವೆಚ್ಚ ಉಳಿಯುತ್ತೆ. ವಿತ್ ಅದ್ರ ಜೊತೆಗೆ ನಾವು ಯಾವ ರೀತಿ ಆಧುನಿಕತೆ, ಈಗೆಲ್ಲ ಆಧುನಿಕತೆ ಬಂದಿದೆ. ಹಿಂದೆ ಎತ್ಗಳು ಕಟ್ಕೊಂಡು ಅದು ಕಟ್ಕೊಂಡು ಮಾಡ್ತಾಯಿದ್ದೇವೆ, ಎಲ್ಲ ಉಳೋದಕ್ಕೆ ಟ್ಯಾಕ್ಟ್ರ್ ಬಂದಿದೆ. ಆಧುನಿಕತೆಗೆ ಲೇಬರ್ ಪ್ರಾಬ್ಲಮ್ಗೋಸ್ಕರ ಮಲ್ಟಿ ಶೀಟ್ ಬಂದಿದೆ, ಮಲ್ಟಿ ಶೀಟ್ ಹಾಕೊಂಡು ಡ್ರಿಪ್ ಬಂದಿದೆ ನೀರು ಕಟ್ಟೋದಕ್ಕೆ. ಆಧುನಿಕತೆ ಉಪಯೋಗಿಸ್ಕೊಂಡು ಏನು ಬೇಕಾದರೂ ಮಾಡ್ಬೋದು ಅನ್ನೋದನ್ನ ಸಾವಯವ ಕೃಷಿಲೂ ಮಾಡ್ಬೋದು, ಮತ್ತು ನಾವು ರಾಸಾಯನಿಕದಲ್ಲೂ ಮಾಡ್ಬೋದು. ನಮ್ಗೆ ಯಾವುದೋ ಅನುಕೂಲ ಆಗುತ್ತಾ ಅದರಲ್ಲಿ ಮಾಡಿದ್ರೆ ಹೆಚ್ಚಾಗಿ ನಾವು ಸಾವಯವ ಕೃಷಿ ಮಾಡೋದ್ರಿಂದ ಜನಕ್ಕೂ ಒಳ್ಳೆಯ ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚು ಲಾಭ ಪಡಿಬೋದು ಅನ್ನೋದನ್ನ ನನ್ನ ಯುವ ಕೃಷಿಕರಿಗೆ ಅದೊಂದು ಹೇಳ್ತಾಯಿದ್ದೀನಿ ಸರ್.
ನಿಮ್ಮ ಕೃಷಿಗೆ ಮನೆಯಲ್ಲಿ ಯಾವ ರೀತಿ ಸಹಕಾರ ಇದೆ?
ನಾನು ಕೃಷಿಗೆ ನನಗೆ ನಮ್ಮ ತಂದೆ, ನಾನು ನಮ್ಮ ಫಸ್ಟು ನಮ್ಮ ತಂದೆ ಕೃಷಿ ಮಾಡ್ತಾ ಇರೋದ್ರಿಂದ ಅವರು ಆಧುನಿಕತೆಯನ್ನು ಅವಲಂಬಿಸ್ಕೊಳ್ದೆ ಕಬ್ಬು ಏನಾಯಿತು, ಅಯ್ಯೋ ನಾವು ಖರ್ಚು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಬ್ಬು ಹಾಕೊಂಡು, ಕಬ್ಬು ಒಂದನ್ನೇ ಹಾಕೊಂಡು ಒಂದು ವರ್ಷ ಆದರೂ ತರೀತಿದ್ದ, ಒಂದೂವರೆ ವರ್ಷಕ್ಕೂ ತರೀತಿದ್ದ. ಫ್ಯಾಕ್ಟ್ರಿಯನ್ನು ಯಾವಾಗ ರನ್ ಮಾಡ್ತಾನೆ ಆವಾಗ ತರೀತಿದ್ದ. ಆ ಟೈಮಲ್ಲಿ ಲೇಬರು 400 ಕೇಳಿದ್ರು ಆಯಿತು, ಒಂದು ಟನ್ಗೆ 500 ಕೇಳಿದ್ರು ಆಯ್ತು. ಆದ್ದರಿಂದ ಈಗ ನಾವು ಕಬ್ಬಿಟ್ಟು ತೋಟಗಾರಿಕೆ ಮಾಡೋದ್ರಿಂದ ನಾನು ವ್ಯವಸಾಯ ಏನು ಸಣ್ಣ ಪುಟ್ಟ ಹೊರಗಡೆ ಏನು ಮಾಡಬೇಕು, ಮತ್ತು ಇಲ್ಲೇನು ಒಳಗಡೆಯಿಂದ ಏನು ಔಷಧಿ ಗೊಬ್ಬರ ಏನು ತರಬೇಕು ಅವೆಲ್ಲ ನಾನು ತರೋದ್ರಿಂದ ನಮ್ಮ ತಂದೆ ನಿಂತ್ಕೊಂಡು ವ್ಯವಸಾಯನ ಮಾಡಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಮನೇಲಿ ನಮ್ಮ ತಂದೆ, ನಮ್ಮ ತಾಯಿ ಮತ್ತು ನಮ್ಮ ಹೆಂಡ್ತಿ ಎಲ್ಲರೂ ಕೃಷಿಲಿ ತೊಡಗಿಸ್ಕೊಂಡಿರೋದ್ರಿಂದ ಆರ್ಥಿಕವಾಗಿ ನಮಗೆ ಯಾವುದೇ ಥರದ ಕಷ್ಟ ಅನ್ನಿಸ್ಕೊಂಡಿಲ್ಲ, ಕೃಷಿಲಿ ಕಷ್ಟ ಅನ್ನಿಸ್ಕೊಂಡಿಲ್ಲ. ಅದರಿಂದ ಎಲ್ಲರೂ ಸಮಪಾಲಿನಿಂದ ಕೃಷಿನ ಮಾಡೋದ್ರಿಂದ ಯಾವುದೇ ಥರದ ನಷ್ಟ ಇಲ್ಲ ಅನ್ನೋದನ್ನ ನಾನು ಯುವ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ಮನೆಯವರು ಕೃಷಿಲಿ ಕೈ ಜೋಡಿಸಿದ್ದಾರೆ, ಅವ್ರಿಗೂ ಪ್ರಶಸ್ತಿ ಬಂದಿದೆ, ಅದ್ರ ಬಗ್ಗೆ ಏನು?
ನಮ್ಮ ಮಿಸ್ಸಸ್ಗೆ ಈ ಸರಿ ನನ್ನ ಜೊತೆಲಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡೋದ್ರಿಂದ ಗುರುತಿಸಿ ನವಂಬರ್ 2017ನೇ ಇಸ್ವಿನಲ್ಲಿ ನಮ್ಮ ಮಿಸ್ಸಸ್ಗೆ ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ತಾಲೂಕು ಯುವ ರೈತ ಮಹಿಳಾ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ನಮಗೆ ಇನ್ನೂ ಅಕ್ಕಪಕ್ಕದ ರೈತರಿಗೆ ಆಶಾ ಭಾವನೆಯಿಂದ ಎಲ್ಲರೂ ಕೆಲಸ ಮಾಡಲಿ, ರೈತ ಮಹಿಳೆಯರು ಬಂದು ಹೆಚ್ಚಾಗಿ ರೈತರು ಮಹಿಳೆಯರು ಬಂದು ಕೃಷಿಲಿ ಅವಲಂಬಿಸ್ಕೊಂಡಿರೋದ್ರಿಂದ ಎಲ್ಲ ಮಹಿಳೆಯರಿಗೂ ಅದೊಂದು ದಿಕ್ಸೂಚಿ ಅನ್ನೋದನ್ನ ನಾನು ಇಷ್ಟಪಡ್ತೀನಿ ಸರ್.
ಮಹಿಳಾ ರೈತರಿಗೆ ಏನು ಹೇಳ್ತೀರಿ?
ಮಹಿಳೆಯ ರೈತರಿಗೆ ನಮ್ಮ ಮನೆಯಲ್ಲಿ ಗಂಡಸರು ಮಾಡೋದಕ್ಕಿಂತ ಹೆಂಗಸರು ಎಲ್ಲನೂ ನಾವು ಅನ್ನೋದನ್ನ ಒಂದು ಸ್ವಲ್ಪ ತಿಳ್ಕೊಂಡು ಮಾಡೋದ್ರಿಂದ, ಮನೇಲಿ ಎಲ್ಲರೂ ಮಾಡೋದ್ರಿಂದ ಕೃಷಿನ ಕಾರ್ಮಿಕರ ವೆಚ್ಚ ಉಳಿಸ್ಬೋದು. ವಿತ್ ಅದ್ರ ಜೊತೆಗೆ ನಾವೇ ಸ್ವಂತ ಕೆಲಸ ಮಾಡೋದ್ರಿಂದ, ಎಲ್ಲರೂ ಸಮಪಾಲದಿಂದ ಕೆಲಸ ಮಾಡೋದ್ರಿಂದ ಆರ್ಥಿಕವಾಗಿ ಮುಂದುವರಿಬೋದು ಅಂತ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.